ಏನ್ಲ ತಿಪ್ಪೆ, ಈ ಅಜ್ಜಿ ಅಂಗಡಿ ತೆಗೆ ಯಾರೂ ಇಲ್ಲ. ಯಾತನ ಟೀ ಕುಡಿಯೋರು ಪಾ ಕುಡಿಯೋರು ಯಾರು ಬರಲ್ಲ ಅಲ್ವಿ ಇವಾಗ? ಹನುಮಂತ ಅಲ್ಲಿಕ್ಕದಾಗಿ ನಾನು ಎಲ್ಲ ಗಣಸರು ಅಲ್ಗೆ ಹೋಗ್ತಾರಲ್ಲಿ.
ಹ್ಞೂ ಸಾವ್ಕಾರ್ರಿ, ಅಲ್ಲಾದ್ರೆ ಬೀಡಿ ಸಿಗರೇಟು ಸೇದಕ್ಕೆ ಸೆನಕೈತೆ ಜಾಗ, ಅಲ್ಲಿ ಯಾರು ಬರಲ್ಲ, ಹೆಂಡ್ತಿರು ಪಂಡ್ತಿರು ನೋಡಲ್ಲ, ಮಕ್ಕಳು ಬರಲ್ಲ ಅಂತ ಹೇಳಿ ಎಲ್ಲ ಗಂಡಸರು ಅಲ್ಲಿಗೆ ಹೋಗ್ತಾರೆ. ಈ ಅಜ್ಜಿ ವ್ಯಾಪಾರಕ್ಕೆ ಬಂದಿಟ್ಟು ಹೊಡ್ತ ಬಿದ್ದೈತಿ, ಅವನು ಅಲ್ಲಿ ಹೋಟ್ಲ್ ಹಾಕ್ದಾಗಿದ್ದಾನ. ಹಾಂ ನಡೀರಿ, ಇಲ್ಲೇ ಟೀ ಕುಡ್ದು ಹೋಗೋಣ ನಾವು ಹೊಲ್ತಕ್ಕೆ.
ಏನು ಸಣ್ಣ ಜಿ ವ್ಯಾಪಾರ ಇಲ್ಲದೆ ಏನು ಹಣ ಮಾಡ್ಕೊಂಡು ಕುಕ್ಕೊಂಡಿದ್ಯಾ? ಏನು ಸಮಾಚಾರ? ಯಾರು ಬರ್ಲಿಲ್ವೇನು ಗಿರಾಕಿಗಳು?
ಬರೋರೆ ಸಾಕು ಬಿಡ್ರಿ ಸಾವ್ಕಾರ್ರಿ, ನಮ್ಗೇನು ಹಾ ಸಾಕು, ಅವತ್ತಿಂದ ಅವತ್ತು ಉಂಬಕ್ಕೆ ಹುಟ್ಟಿದ್ರೆ ಸಾಕು, ನನ್ಗೇನ್ ಶಾನೆ ಬೇಡ. ಆ ದೇವ್ರು ಹೆಂಗೋ ಅತ್ಲಾಗೆ ಹುಟ್ಟಂಗ್ ಮಾಡ್ತಾನೆ. ಹಾ ಅವ ಆ ಕಾಲದಿಂದನೂ ನಾವು ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಇನ್ ನಾನು ಸಾಯ ತಕ ನಾ ಇದನ್ನ ಬಿಡಲ್ಲ ಸಾವ್ಕಾರ್ರಿ. ಹಾ ವ್ಯಾಪಾರ ಆಗ್ಲಿ ಬಿಡ್ಲಿ ಮಾಡ್ತೀನಿ, ಆ ದೇವ್ರ ಇದನ್ ದೇವ್ರ ಮೇಲೆ ಭಾರ ಹಾಕಿ ಮಾಡ್ಕೊಂಡು ಹೋಗ್ತೀನಿ. ಹಾ
ಸರಿ ಸರಿ, ಏನಾದರೂ ಮಾಡಮ್ಮ, ನಮ್ಗೇನಂತೆ. ಹಾಂ, ನಮ್ಗೇನಾಗಣ, ನೀನ್ ತಾನೇ ವ್ಯಾಪಾರ ಮಾಡೋಳು. ಹಾಂ ಸರಿ, ನಮಗೆ ಟೀ ಕೊಡು ಒಂದೆರಡು ಅರ್ಧನ ಕುಡ್ದು ಹೋಗ್ತೀವಿ. ಹಾಂ
ಸರಿ ಸಾವ್ಕಾರ್ರಿ. ಹಾ ಒಂದ್ ಸಣ್ಣ ಅವತ್ತು ಕುಕ್ಕಳ್ರಿ, ಕಾಸ್ಕೊಂಬತ್ತೀನಿ.
ಮತ್ತೇನ್ಲ ತಿಪ್ಪೆ ಸಮಾಚಾರ, ಹೆಂಗೆ ನಡೀತಾಯ್ತು ಸಂಸಾರ?
ಅದನ್ನ ಯಾಕೆ ಕೇಳ್ತೀರಾ ಸಾವ್ಕಾರ್ರಿ, ತುಂಬಾ ಚೆನ್ನಾಗಿ ನಡೀತೈತೆ. ಹಾಂ
ಅಂದರೆ ತುಂಬ ಖುಷಿಯಾಗಿದ್ಯಾ ಅನ್ನೋ ನೀನು ಮದುವೆ ಮಾಡ್ಕೊಂಡು? ಹಾಂ ಏನ್ಲ?
ನಾನು ಕು ತುಂಬ ಖುಷಿಯಾಗಿರೋ ಥರ ಕಾಣ್ತೀನಿ ಆ ಸಾವ್ಕಾರರಿಗೆ. ಅಯ್ಯೋ ಹ್ಞೂ ಹೋಗ್ಲಿ ಬಿಡು, ನೀರಸ್ ಸತ್ಯನ ಹೇಳಿದ್ರೆ ನನ್ನ ಮರ್ಯಾದೆನೇ ಹೋಗೋದು. ಸುಮ್ಮನೆ ಹ್ಞೂ ಅಂದ್ಬಿಡ್ತೀನಿ ಅವ್ರು ಹೇಳಿದಕ್ಕೆಲ್ಲನ.
ಯಾಕ್ಲ ತಿಪ್ಪೆ ಅತ್ಲಾಗ ತಿರ್ಕೊಂಡು ಏನಾಯ್ತು? ಹಾಂ
ಏನೂ ಇಲ್ಲ ಸಾವ್ಕಾರ್ರೆ, ಏನೂ ಇಲ್ಲ. ಹಾಂ ನಾ ಏನೋ ಹೇಳ್ದಂಗೆ ಆತಲ್ಲ, ಅದೇನೋ ಅಂದ್ರಿ?
ಯಾಕೆ ಕೇಳಿಸ್ಲಿಲ್ವಾ? ಇನ್ನೊಂದ್ಸಲ ಹೇಳ್ಬೇಕಾ? ಮದುವೆ ಮಾಡ್ಕೊಂಡ್ಮೇಲೆ ತುಂಬ ಖುಷಿಯಾಗಿರೋ ಥರ ಇದೆಯಾ ಅಂತ ಕೇಳಿದೆ. ಹಾಂ, ಖುಷಿಯಾಗಿದೆಯೋ ಹೆಂಗೆ?
ಹ್ಞೂ ಸಾವ್ಕಾರ್ರೆ, ಹಾಂ ಖುಷಿಯಾಗಿದ್ದೀನಿ ಖುಷಿಯಾಗಿದ್ದೀನಿ.
ಸರಿಯಪ್ಪ, ನಾನು ಮದುವೆ ಮಾಡಿದ್ಕೂ ಸಾರ್ಥಕ ಆತಲ್ಲ. ಅದು ಸರಿ, ಇತ್ತೀಚೆಗೆ ಯಾಕನ ಇನ್ನು ಕತ್ಲಾಗದೆ ತಡ ಅಲ್ಲಿ ಆರು ಗಂಟೆಗೆ ಮನೆಗೆ ಹೋಗ್ಬೇಕು ಮನೆಗೆ ಹೋಗ್ಬೇಕು ಅಂತ ಓಡೋಗ್ತಿರ್ತೀಯ ದಿನಾನ. ಮೊದಲು ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ತಕನ ನನ್ನ ಜೊತೆಗೆ ಇರ್ತಿದ್ದಪ್ಪ. ಎಣ್ಣೆ ಕುಡಿಯೋದು ಕುಡಿಯಲ್ಲ ಅಂತೀಯ, ಕುಡಿಯಲ್ಲ ಒಂದು ಈಟ ಅಂತಂದ್ರು. ಯಾಕಲ್ಲ ಇಷ್ಟೊಂದು ಬದಲಾವಣೆ ನಿನ್ನಲ್ಲಿ? ಹಾಂ, ಅಲ್ಲ ಆರು ಗಂಟೆ ಆಗಕ್ಕಿಲ್ಲ ಅಲ್ಲೇ ಮನೆಗೆ ಹೋಗ್ಬೇಕು ಮನೆಗೆ ಹೋಗ್ಬೇಕು ಅಂತ ಓಡೋಗ್ತೀಯ. ಹಾಂ,
ಹಾಂ ಅದು ಸಾವ್ಕಾರ್ರೆ, ಹೊಸ್ದಾಗಿ ಮದುವೆ ಆಗಿದ್ದೀನಲ್ಲ, ಹೆಂಡ್ತಿ ಕಾಯ್ತಾ ಇರ್ತಾಳೆ ನನಗೋಸ್ಕರನ ಅಂತ ಹೇಳಿ ಹೋಗ್ತೀನಿ ಸಾವ್ಕಾರ್ರೆ, ಅಷ್ಟೇನೆ. ಹಾಂ ನೀವು ಹೊಸ್ದಾಗಿ ಮದುವೆ ಆದಾಗ ಹಿಂಗೆ ತಾನೇ ಕತ್ಲಾಗ ಒಟ್ಟದಕ್ಕೆ ಮನೆ ಸೇರ್ಕೊಂತಿದ್ರಿ ತಾನೇ?
ಹೊಸ್ದಾಗಿ ಮದುವೆ ಆಗಿದೆಯಾ ಲೇ? ಆಲೆ ನೀನು ಮದುವೆ ಆಗಿ ಆಲೇನೆ ಒಂದು ನಾಲ್ಕು ತಿಂಗಳು ಆತೇನೋ ಕಾಣತಿಪ್ಪಿ, ಹೊಸ್ದಾಗಿ ಮದುವೆ ಆಗಿದ್ದೀನಿ ಅಂತ ಹೇಳ್ತಾ ಇದೀಯಾ? ಹಾಂ,
ನಾಲ್ಕು ತಿಂಗಳು ಅಂದರೆ ಅದೇನು ಜಾಸ್ತಿ ಏನು ಒಂದು ವರ್ಷ ಆಗೈತೆ ಅಮ್ಮಂಗೆ ಹೇಳ್ತಾ ಇದ್ದೀರಲ್ಲ ಸಾವ್ಕಾರ್ರೆ. ಹಾಂ ಅದು ಅದೂ ಇನ್ನು ನಿನ್ನೆ ಮೊನ್ನೆ ಮದುವೆ ಆದಂಗೆನೆ, ನಾಲ್ಕು ತಿಂಗಳು ಏನು ಲೆಕ್ಕ ಇಲ್ಲ ಸಾವ್ಕಾರ್ರೆ. ಅದಕ್ಕೆ ಹೋಗ್ತೀನಿ ಅಷ್ಟೇನೆ, ಇನ್ನೇನು ಇಲ್ಲ.
ಏನಪ್ಪ ಇತ್ತೀಚೆಗೆ ನೀನು ಒಂಥರ ವಿಚಿತ್ರವಾಗಿ ಆಡ್ತಾ ಇರ್ತೀಯ. ಹಾಂ, ಯಾವಾಗ ಹೆಂಗಿರ್ತೀಯ ಅಂತ ಹೇಳೋಕ್ಕಾಗಲ್ಲ, ಏನೇನೋ ಮಾತಾಡ್ತಿರ್ತೀಯ.
ಅಯ್ಯೋ ಬಿಡ್ರಿ ಸಾವ್ಕಾರ್ರೆ, ನನ್ನ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ಅಲ್ಲಿ ದಡಿಯ ಬರ್ತಾ ಇದೆ ನೋಡ್ರಿ, ಪಂಚಾಯತಿ ಮುಖ್ಯಸ್ಥ ನಾಗಣ್ಣ. ಹ್ಮ್, ಯಾಕೆ ಬರ್ತಾ ಇದ್ದಾನು ಇತ್ಲಾಗೆ? ನಿಮ್ಮನ್ನೇ ಏನೋ ಮಾತಾಡ್ಸಕ್ ಬರ್ತಾ ಇರ್ಬೇಕು.
ಅನ್ನ ನಂತಾಗೇನೋ ಮಾತು ಅವಂದು ಅವಂದು ನಂದು ಏನು ವ್ಯವಹಾರ ಇಲ್ಲ. ಹಾಂ, ಟೀ ಕುಡಿಯಕ್ಕೆ ಬರ್ತಿರ್ಬೇಕೇನೋ ಅವನು. ಹಾಂ, ಬರ್ಲಿ ಬಿಡು. ನಮಸ್ಕಾರ ನಾಗಣ್ಣರ್ಗೆ, ಏನು ಈ ಕಡೆ ಟೀ ಕುಡಿಯಕ್ಕೆ ಬಂದ್ರಾ? ಹ್ಞೂ ಬನ್ನಪ್ಪ, ನಿನ್ನ ನೋಡಿನಲ್ಲ ಮಾತಾಡ್ಸೋಣ ಅಂತ ಬಂದೆ. ನಾನು ನಿನ್ನೆ ದಿವಸ ಟೌನ್ಗೆ ಹೋಗಿದ್ನಪ್ಪ, ಆವಾಗ ಅಲ್ಲಿ ನಿನ್ನ ಮಗಳು ನೋಡಿದೆ ನೇತ್ರಮ್ಮನ. ಹಾಂ, ಅದೇ ವಿಚಾರನ ಹೇಳೋಣ ಅಂತ ಬಂದೆ. ಹೌದಾ, ಚೆನ್ನಾಗಿದ್ದಾಳ ನನ್ನ ಮಗಳು. ಏನು ಹೇಳಿ ಕಳ್ಸಿಳು? ಏನು ಹೇಳಿ ಕಳಿಸ್ಲಿಲ್ಲಪ್ಪ. ನಿನ್ನ ಮಗಳು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ಲು, ಅಲ್ಲಿ ದೊಡ್ಡ ಅಂಗಡಿಗೆ ಆ ಉಪ್ಪಿನಕಾಯಿ ಕೊಡ್ತಾ ಇದ್ಲಮ್ಮ. ಅವಳು ನಿನ್ನ ಮಗಳು ನಿನ್ನ ಮಗಳು ನಾದ್ನಿ ಯಾರೋ ಹುಡುಗಿ ಕನ್ನಡಕ ಹಾಕ್ಕೊಂಡಿತ್ತು, ಅದ್ರ ಹೆಸ್ರೇನೋ ಮರ್ತೋಗೈತಿ. ಅವರು ಬಂದಿದ್ರಪ್ಪ, ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾರಂತ ಅವರು. ಹಾಂ, ಏನೋ ನಮ್ಮ ನೇತ್ರಮ್ಮ ಉಪ್ಪಿನಕಾಯಿ ಮಾರಾಟ ಮಾಡ್ತಾ ಇದ್ದಾಳ, ನೀನೆಲ್ಲಿ ನೋಡಿದೆ ನಾಗಣ್ಣ? ನಾನು ಅಲ್ಲೇ ಕಣಪ್ಪ ಹೋಗಿದ್ದೆ, ಆ ಮನೆಗೆ ಏನೋ ಸಾಮಾನು ತರಬೇಕಾಗಿತ್ತು, ಅದಕ್ಕೆ ಹೋಗಿದ್ದೆ. ಅಲ್ಲಿ ಉಪ್ಪಿನಕಾಯಿ ಡಬ್ಬಗಳು ಇಕ್ಕೊಂಡು ಅಂಗಡಿಯವ್ರಿಗೆ ಏನೋ ಹೇಳ್ತಾ ಇದ್ರು. ನಾನು ಆವಾಗಲೇ ಹೋದೆ, ನಮ್ಮ ಸಾವ್ಕಾರ ಸಿದ್ದಪ್ಪನ ಮಗಳಾಗಿ ಹೇಳಲ್ಲ ಅಂತ ಹೇಳಿ ಮಾತಾಡಿಸ್ದೆ. ಅದಕ್ಕೆ ಕೇಳಿದಕ್ಕೆ ನಿನ್ನ ಮಗಳು ಇಲ್ಲ ಏನೋ ಅಂಗಡಿ ಸಾಮಾನು ತರೋಕ್ಕೆ ಬಂದಿದ್ದೀನಿ ಅಂತನ ಸುಳ್ಳು ಹೇಳಿಳು ನನ್ ತಗೇನೆ. ತಿರ್ಗಾ ಆಗ ಅಂಗಡಿ ಏನಿದ್ನಲ್ಲ ಆಯಪ್ಪ ಇರೋ ಸತ್ಯ ಏನು ಅಂತನ ಹೇಳ್ದ. ಉಪ್ಪಿನಕಾಯಿಯ ಮಾಡ್ತಾ ಇದ್ದಾರೆ ಇವರು, ಅದಕ್ಕೆ ಅಂಗಡಿಗೆ ಕೊಡಕ್ಕೆ ಬಂದಿದ್ರು ಅಂತ ಹೇಳಿ ಆಯಪ್ಪ ಹೇಳ್ದ. ಆವಾಗ ನನಗೂ ಗೊತ್ತಾಯ್ತು ನಿನ್ನ ಮಗಳು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದಾಳೆ ಅಂತಾನ.
ಇದೇನ್ ಸಾವ್ಕಾರ್ರಿ, ನಮ್ಮ ಚಿಕ್ಕಮ್ಮರು ಉಪ್ಪಿನಕಾಯಿ ಮಾರಾಟ ಮಾಡ್ತಾ ಇದ್ದಾರ? ಅಯ್ಯಯ್ಯೋ, ಎಂತ ಅವಮಾನ ಸಾವ್ಕಾರ್ರಿ. ನಿಮ್ಮ ಮಗಳು ತಲೆ ಮೇಲೆ ಉಪ್ಪಿನಕಾಯಿ ಹೊತ್ಕೊಂಡು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾರೆ ಅಂತಂದ್ರೆ ನಮ್ಮೂರಾಗೆ ಏನಾದರೂ ಗೊತ್ತಾದ್ರೆ ಎಷ್ಟು ಅವಮಾನ ನಿಮಗೆ. ಹಾಂ, ನೀವೇ ಊರಿಗೆ ದೊಡ್ಡ ಸಾವ್ಕಾರರು, ಅಂಥದ್ರಲ್ಲಿ ನಿಮ್ಮ ಮಗಳು ಉಪ್ಪಿನಕಾಯಿ ವ್ಯಾಪಾರ ಮಾಡೋದು ಅಂತಂದ್ರೆ.
ನನಗೂ ಹಂಗೆ ಅನ್ನಿಸ್ತೈತಿ ಕಣ್ಲ ತಿಪ್ಪೆ. ಇದು ಯಾಕೆ ನಮ್ಮ ನೇತ್ರಮ್ಮ ಟ್ಯಾಕ್ಟ್ರಿ ಕೊಡ್ಸಿದ್ನಲ್ಲ ಅವಳ ಗಂಡುಗೆ, ದುಡಿಲಿ ಚೆನ್ನಾಗಿ, ಅವರು ಚೆನ್ನಾಗಿ ಆಗಲಿ, ದುಡ್ದು ಏನಾನ ಒಂದು ಹೊಸ ಮನೆಗಿನೇ ಕಟ್ಟಿಸ್ಕೆಂಬ್ಲಿ ಅಂತಾನ. ಈ ಉಪ್ಪಿನಕಾಯಿ ವ್ಯಾಪಾರ ಯಾಕೆ ಮಾಡ್ತಾ ಇದ್ದಾಳೆ ನೇತ್ರಮ್ಮ? ಏನೋಪ್ಪ, ನಾವು ಹೋಗಿಲ್ಲ ಅವ್ರ ಊರ ಕಡೆಗೆ ಇತ್ತೀಚೆಗೆ, ಅವಳು ಬಂದಿಲ್ಲ, ಏನು ಗೊತ್ತಿಲ್ಲಪ್ಪ. ಈ ನಾಗಣ್ಣ ನಿಜ ಹೇಳ್ತಾ ಇದ್ದಾನ ಸುಳ್ಳು ಹೇಳ್ತಾ ಇದ್ದಾನ? ಸಿದ್ದಪ್ಪ, ನಾನು ಯಾಕಪ್ಪ ಸುಳ್ಳು ಹೇಳಲಿ, ನಾನು ನಿಜನೇ ಹೇಳ್ತಾ ಇದ್ದೀನಿ. ಹಾಂ, ಅಲ್ಲ ಸುಳ್ಳು ಹೇಳೋದ್ರಿಂದ ನಾನು ನನಗೇನು ಬರಂಗೇನು ಇಲ್ಲ. ನೀನೇ ಬೇಕು ಅಂದರೆ ಹೋಗಿ ನೋಡ್ಕೊಂಬ ಹೋಗು. ನಿಮ್ಮ ಮಗಳು ಊರಿಗೆ ಹೋಗಿ ಹಂಗೂ ಮಗಳನ್ನ ಮಾತಾಡ್ಸ್ದಂಗೂ ಆಗುತ್ತೆ, ಹಂಗೆ ತಿಳ್ಕೊಂಡಂಗೂ ಆಗುತ್ತೆ. ಹೋಗಿ ನೋಡ್ಕೊಂಬ. ಹಾಂ, ನಾನು ಹೇಳೋದು ನಿಜನಾ ಸುಳ್ಳ ಅಂತ ನಿನಗೆ ಗೊತ್ತಾಗುತ್ತೆ ಅವಾಗ. ಹಾಂ.
ಸಾವ್ಕಾರ್ರೆ ತಗೊಳ್ರಿ ಸಾವ್ಕಾರ್ರೆ, ತಾಳ ತಿಪ್ಪೆ ಟೀ ಕುಡಿ.
ಅಯ್ಯೋ, ನಾವೇನೋ ಮಾತಾಡ್ತಾ ಇದೀವಿ, ಮಧ್ಯಕ್ಕೆ ಬಂದ್ಬಿಟ್ಟಲ್ಲ ಅಜ್ಜಿ ನೀನು. ಅಲ್ಲಿಕ್ ಹೋಗಿ ಹೋಗಿ ಅಲ್ಲಿಕ್ಕಿ ಹೋಗು.
ಅಯ್ಯೋ ನೀವೇ ತಾನೇ ಟೀ ಕೊಡ್ರಿ ಅಂತ ಹೇಳಿ ಕೇಳಿ ಇವಾಗ ಹಿಂಗಾಡ್ತಾ ಇದ್ದೀರಲ್ಲ ಸಾವ್ಕಾರ್ರೆ, ತಕೊಳ್ರಿ ಕುಡೀರಿ.
ನಿನ್ಗೊಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವೇನಜ್ಜಿ? ಹೋಗಲಿ ಮೊಗಲ ಕಿಕ್ಕೋಗಿ ಹೋಗಿ ತಗೊಂಡು ಕುಡಿತೀವಿ ಆಮೇಲೆ. ನಾವೇನೋ ಮಾತಾಡ್ತಾ ಇದೀವಿ, ಬಂದ್ಬಿಟ್ಟಲ್ಲ ಮಧ್ಯದಾಕಿ ಟೀ ತಕೊಳ್ರಿ ಅಂತಾನ. ಹಾಂ, ಮಾತಾಡ್ತಾ ಇದಾರಲ್ಲ, ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಿರಾನ, ಮಾತಾಡೋದಾಗ್ಲಿ ಅಂತ ಗೊತ್ತಾಗಲ್ವ ನಿನ್ಗೆ? ವಯಸ್ಸಾಗೈತಲ್ಲ, ಹೋಗ ಕಡೆ ಕಲಿಕ್ ಹೋಗು.
ಅಯ್ಯೋ ಸಾವ್ಕಾರ್ರೆ, ಟೀ ತಣ್ಣಗಾಗ್ಬಿಡುತ್ತೆ, ಆಮೇಲೆ ಮತ್ತೆ ತಣ್ಣಗಾಗೈತೆ ಅಂತನ ಬೇಜಾರ್ ಮಾಡ್ಕೊಂತೀರಾ ಸಿಟ್ ಮಾಡ್ಕೊಂತೀರಾ ಅಂತ ಹೇಳಿ ಕೊಡಕ್ ಬಂದಿದ್ದು, ನೀವ್ ಯಾಕೆ ಹಂಗಾಡ್ತೀರಾ? ಹಾ ಆಯ್ತು ಅಲ್ಲಿಕ್ತೀನಿ, ತಣ್ಣಗಾದ್ಮೇಲೆ ಕುಡೀರಿ. ಅಲ್ಲ ಟೀ ಕೇಳ್ದ ಸಾವ್ಕಾರ ನೋಡು, ತಡ ಮಾಡಿದ್ರೆ ಸಿಟ್ ಮಾಡ್ಕೊಂತಾನೆ ಅಂತ ಹೇಳಿ ಜಲ್ದ್ ಕಾಸ್ಕೆಂಬಂದ್ ಕೊಟ್ರೆ ದೌಲತ್ ಮಾಡ್ತಾನೆ ದೌಲತ್ತ. ಹ್ಮ್ ಅದಕ್ಕೆ ಮತ್ತಿಗೆ ಇವನ್ ಮಗಳಿಗೆ ಅಂತ ಗತಿ ಬಂದಿರೋದು.
ಅಲ್ಲ ನಗಣ, ಈ ವಿಷಯ ಎಲ್ಲ ನಾನು ನೇತ್ರಮ್ಮನೆ ಹೇಳಿಲ್ಲ ನಿಂತಾಗೆ? ಹಾಂ, ಹೇಳಿನಲ್ಲ, ನಿನ್ನ ಮಗಳು ಏನು ಹೇಳಿಲ್ಲ, ಅಂಗಡಿಯವನು ಎಲ್ಲ ಇರೋ ಸತ್ಯನ ಹೇಳಿಲ್ದ ಹೇಳ್ದ ಅಂತಾನ. ಹಾಂ, ನಿನ್ನ ಮಗಳು ಅಂಗಡಿಗೆ ಸಾಮಾನು ತಗೊಂಡೋಗಕ್ಕೆ ಬಂದಿದ್ದೀನಿ ಅಂತ ಹೇಳ್ತು ನೇತ್ರಮ್ಮ. ಅಯ್ಯಪ್ಪಿದ್ದಾನ ಅಂಗಡಿಯವನು ಇರೋ ಸತ್ಯನ ಹೇಳ್ದ, ಉಪ್ಪಿನಕಾಯಿಯ ಕೊಟ್ಟೋಗಕ್ಕೆ ಬಂದೇವ್ರೆ, ಇವ್ರು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾರಂತೆ ಅಂತನ ಹೇಳ್ದ ಅವನು. ಆವಾಗ ಗೊತ್ತಾಯ್ತು. ಹಾಂ, ಅಲ್ಲ ಕಣ ಸಾವ್ಕಾರ ಸಿದ್ದಪ್ಪ, ನಿನ್ನ ಮಗಳಿಗೆ ಉಪ್ಪಿನಕಾಯಿ ವ್ಯಾಪಾರ ಮಾಡೋಂಥದ್ದು ಏನಾಗೈತಿ? ನೀನೇ ಏನಾದರೂ ಸಹಾಯ ಮಾಡಿ ಅವ್ರಿಗೆ ಅವ್ರಿಗೂ ಒಂದಿಟ್ಟು ಹೊಲ ಗದ್ದೆ ಏನಾನ ಕೊಡಿಸ್ಬೋದಪ್ಪ. ಅದ್ರಾಗೆ ಉಳ್ಬೆ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಾರೆ. ಹಾಂ, ಅಲ್ಲ ತಲೆ ಮೇಲೆ ಓದ್ಕೊಂಡು ಉಪ್ಪಿನಕಾಯಿಯ ಮಾರ್ಕೊಂಬರೋದು ಏನು ಬೇಕು? ಹಾಂ, ನಿಂತಾಗೇನೆ ಮಸ್ತಾಗಿ ದುಡ್ಡೈತಿ. ಲೋ ನಾಗಣ್ಣ, ನಾನೇನು ಏನು ಸಹಾಯ ಮಾಡಿಲ್ಲ ಅವ್ರಿಗೆ ಅನ್ಕೊಂಡಿದ್ಯೇನು? ನಾನು ಅಳಿಯ ದುಡಿಲಿ ಅಂತೇಳಿ ಟ್ಯಾಕ್ಟ್ರಿನೂ ಕೊಡ್ಸಿದ್ದೀನಿ. ಹಾಂ, ಅವ್ರು ಸಾ ಇರೋ ಇರೋ ಸಾಲನ ತೀರಿಸ್ಕೊಂಬಕ್ಕೂ ಅವಾಗ ಅವಾಗ ದುಡ್ಡನ್ನು ಕೊಡ್ತೀನಿ. ಆದರೆ ಏನು ಮಾಡೋದು, ಆ ಮನೆಯವರು ಸರಿ ಇಲ್ಲ, ಎಲ್ಲ ಕಳ್ಕೊಕಂತಾರೆ. ನನ್ನ ಅಳಿಯನೋ ಟ್ಯಾಕ್ಟ್ರಿ ಕೊಡ್ಸಿದ್ದೀನಿ, ಅವ್ನು ಹೆಂಗೆ ದುಡಿತಾ ಇದ್ದಾನೋ ಏನೋ, ಸಾಲ ಎಲ್ಲ ತೀರ್ತು ಅಂತ ಹೇಳ್ತಿದ್ಲು. ಸಾಲ ತೀರಿದ ಮೇಲೆ ಅವನೇನು ದುಡ್ಡೆಲ್ಲ ತಗೊಂಡೋಗಿ ಏನು ಖರ್ಚು ಮಾಡ್ತಾ ಇದ್ದಾನೋ ಏನು ಉಳಿಸ್ತಾ ಇದ್ದಾನೋ ಗೊತ್ತಿಲ್ಲ. ಹೋಗಿ ಒಂದ್ಸಲ ಯಾವುದಕ್ಕೂ ವಿಚಾರಿಸ್ಕೊಂಬರ್ಬೇಕು. ಹಾಂ ತಿಪ್ಪೆ, ಹೋಗನೇನ್ಲ ಬತ್ತೀನೋ ನೇತ್ರಮ್ಮರ ಊರಿಗೆ ಹೋಗಿ ಬರೋಣ?
ಸಾವ್ಕಾರ್ರೆ, ಮನೆಯಾಗ ಒಂದ್ಸಲ ಕೇಳ್ಬಿಟ್ಟು ಆಮೇಲೆ ಹೇಳ್ತೀನಿ ಇರ್ರಿ ಸಾವ್ಕಾರ್ರೆ, ನನ್ನ ಹೆಂಡ್ತಿನ ಕೇಳ್ಬಿಟ್ಟು.
ಆ ಹೆಂಡ್ತಿನ ಕೇಳ್ಬಿಟ್ಟು ಹೇಳ್ತೀಯ? ನನ್ನ ಜೊತೆಗೆ ಎಲ್ಗಾನ ಬರಬೇಕು ಅಂತಂದ್ರೆ ನಿನ್ನ ಹೆಂಡ್ತಿಗೆ ಹೇಳ್ಬಿಟ್ಟು ಅವಳು ಹೋಗು ಅಂತ ಹೇಳಿರೇನೆ ಬರೋದು ನೀನು? ಏನ್ಲ ತಿಪ್ಪೆ ಹಿಂಗೆ? ಹಾಂ, ನಿನ್ನ ಹೆಂಡ್ತಿ ಅಷ್ಟೊಂದು ಭಯ ಕೇಳೆ ನಿನಗೆ ಮದುವೆ ಆದ್ಮೇಲೆ ಆ ಗುಲಾಬಿ?
ಆ, ಅಯ್ಯೋ ಸಾವ್ಕಾರ್ರೆ, ಹಂಗಲ್ಲ, ಮನೆಗೂ ಒಂದ್ಸಲ ಆ, ಹೇಳ್ಬಿಟ್ಟು ಆ, ಬತ್ತೀನಿ ಅಂತಂದೆ. ಆ ಹೆಂಡ್ತಿಗೆ ಯಾಕೆ ನಾನು ಹೆದ್ರಿಕೆ ಮನ? ಆ ನನ್ನ ನೋಡಿದ್ರೆ ಅವಳು ಹೆದ್ರಿಕೆ ಅಂತಾಳೆ. ಹಾಂ, ನಾನು ಏನು ಹೇಳ್ತೀನೋ ಅದನ್ನ ಮಾಡಬೇಕು ಅಷ್ಟೇನೆ.
ಏನೋಪ್ಪ, ನಿನ್ನ ಇತ್ತೀಚೆಗೆ ನೋಡ್ತಾ ಇದ್ರೆ ಹಂಗ ಅನ್ಸೋದೇ ಇಲ್ಲ, ಹೆಂಡ್ತಿನ ಅದ್ಬಸ್ನಾಗ ಇಕ್ಕೊಂಡಿದ್ಯಾ ಅಂತಾನ. ಹಾಂ, ಹೆಂಡ್ತಿಗೆ ಅದಕ್ಕೇನು ಜೀವನ ಮಾಡ್ತಿದ್ಯೇನೋ ಅನ್ಸುತ್ತೆ. ಹೇಳೋನ್ ಮಾತ್ರ ಹಿಂಗೆ ಹೇಳ್ತೀಯ, ಮಾಡೋದೆಲ್ಲ ಬ್ಯಾರೆ. ಹಾಂ, ಹೇಳೋದೊಂದು ಮಾಡೋದೊಂದು. ಹಾಂ, ನನಗೆ ಅನುಮಾನ, ನೀನು ಹೆಂಡ್ತಿಗೆ ಎದ್ರಿಕೆಂಡು ತತ್ತಿಕ್ತೀಯೇನೋ ಅಂತಾನ.
ಅಯ್ಯೋ ಸಾವ್ಕಾರ್ರೆ, ನಾನು ಹೇಳೋದೇ ಮಾಡೋದು, ಮಾಡೋದೇ ಹೇಳೋದು. ಸುಮ್ಮನೆ ನೀವು ನನ್ನ ಬಗ್ಗೆ ಅಪನಂಬಿಕೆ ಪಡಬೇಡ್ರಿ. ಹಾಂ, ನಾನು ಏನು ಹೇಳ್ತೀನೋ ಅದನ್ನೇ ಮಾಡೋದು ಮನೆಗೂ. ಹಾಂ, ನನ್ನ ಹೆಂಡ್ತಿ ನಾನು ಹೇಳ್ದಂಗೆ ಕೇಳೋದು. ಸುಮ್ಮನೆ ನಡೀರಿ, ಮೊದಲು ಹೋಗೋಣ. ನೇತ್ರಮ್ಮರ ಊರಿಗೆ ಹೋಗ್ಬೇಕು ಅಂತಂದ್ರಲ್ಲ, ಹೋಗೋಣ ನಡೀರಿ, ಇವತ್ತೇ ಹೊಲ್ಟು.
ಈ ತಣ್ಣಗಾಗುತ್ತೆ ಕುಡೀರಪ್ಪ ಸಾವ್ಕಾರ ಸಿದ್ದಪ್ಪ. ತಿಪ್ಪೆ ಕುಡೀರೋ, ಪಾಪ ಅಜ್ಜಿ ನಿಮ್ಗೋಸ್ಕರ ಟೀ ಮಾಡ್ಕೊಟ್ಟೈತೆ, ಕುಡ್ದು ಹೋಗ್ರಿ. ಹಾಂ ತಾಳಪ್ಪ ತಿಪ್ಪೆ, ಆ ಟೀ ತಣ್ಣಗಾತೋ ಏನೋ ತಗ, ಕುಡ್ದು ಹೋಗೋಣ.
ಹಾಂ, ತಗೊಳ್ರಿ ಸಾವ್ಕಾರ್ರೆ, ಕುಡೀರಿ.
ಆ, ನಾಗಣ್ಣರೇ, ನಿಮಗೂ ಟೀ ಕೊಡ್ಲಾ?
ಹ್ಞೂ ತರಗಜ್ಜಿ, ನನಗೂ ಒಂದಿಷ್ಟ ಕುಡ್ದು ಹೋಗ್ತೀನಿ.
ಸರಿ, ಕುಕ್ಕೊಂಡಿರಿ, ತಂದು ಕೊಡ್ತೀನಿ. ತಾಳಪ್ಪ, ಕುಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.